ಹಲೋ ಫ್ರೆಂಡ್ಸ್, ನಾನು ನಿಮ್ಮ Sunita Meti. ಇವತ್ತಿನ ದಿನ ನಾನು ನಿಮಗೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಉಪಯುಕ್ತವಾದಂತಹ ಹೆಲ್ತ್ ಟಿಪ್ಸ್ನನ್ನು ಕೊಡ್ತಾ ಇದ್ದೀನಿ. ಇದು ತುಂಬ ಸರಳ, ಪ್ರಾಯೋಗಿಕ ಮತ್ತು ಸಸ್ಟೈನಬಲ್ ಆಗಿದೆ. ಫಸ್ಟ್ ಒನ್ ಬಂದ್ಬಿಟ್ಟು smart and clean eating. So ಯಾರೆಲ್ಲ ಸ್ಮಾರ್ಟ್ ಆ್ಯಂಡ್ ಕ್ಲೀನ್ ಈಟಿಂಗ್ ಮಾಡ್ತಿರ್ತಾರೆ ಅವರು ಹೆಲ್ದಿಯಾಗಿರ್ತಾರೆ. ಏನು ಹಿಂಗಂದರೆ ಅಂದರೆ ನಾವು ಜಂಕ್ ಫುಡ್ಡನ್ನು ಕಡಿಮೆ ಮಾಡಬೇಕು. ಜಂಕ್ ಫುಡ್ ಅಂದರೆ ಜಂಕ್ ಫುಡ್ ಅಂದರೆ ನಿಮಗೆಲ್ಲ ಗೊತ್ತು, ಬೇಕ್ರಿಯಿಂದ ತರೋದು ಅಥವಾ ಆಯಿಲಿ ಫುಡ್ ಇರ್ಬೋದು ಅಥವಾ ಆಲೂಗಡ್ಡೆಯಿಂದ ಮಾಡಿರೋದು ಅಥವಾ ರೋಡ್ ಸೈಡ್ ಫುಡ್, ಇವೆಲ್ಲ ಏನಂದರೆ ಜಂಕ್ ಫುಡ್. ಈ ಥರದ ಫುಡ್ನನ್ನು ನಾವು ಕಡಿಮೆ ಮಾಡಬೇಕು. ನಾವು ಸೀಸನಲ್ ಫ್ರೂಟ್ಸ್ನನ್ನು ಜಾಸ್ತಿ ತಿನ್ನಬೇಕು, ಅದೇ ಥರ ವೆಜಿಟೇಬಲ್ಸ್ನನ್ನು ಜಾಸ್ತಿ ತಿನ್ನಬೇಕು. ನಿಮಗೆಲ್ಲ ಗೊತ್ತಿದೆ ಸೀಸನಲ್ ಫ್ರೂಟ್ಸ್ ತಿನ್ನೋದ್ರಿಂದ ಜಾಸ್ತಿ ಬೆನಿಫಿಟ್ಸ್ ಇದೆ ಅಂತ. ಫಾರ್ ಎಕ್ಸಾಂಪಲ್, ಇವಾಗ ನಮಗೆ ಸೀಸನಲ್ ಫ್ರೂಟ್ಸ್ ಅಂದ ತಕ್ಷಣ ನಮ್ಮ ಹತ್ರ ಸಿಗದೇ ಇರೋದಕ್ಕೆ ನಾವು ವ್ಯಥೆ ಪಡೋದು ಬೇಡ. ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಹಣ್ಣನ್ನೇ ತಿನ್ನೋಣ. ಫಾರ್ ಎಕ್ಸಾಂಪಲ್, ಬಾಳೆಹಣ್ಣನ್ನು ಡೈಲಿ ಒಂದೊಂದು ಬಾಳೆಹಣ್ಣನ್ನು ತಿನ್ನಿ. ಅದೇ ಥರ ನಮ್ಮ ಸುತ್ತಮುತ್ತ ಏನು ಫ್ರೂಟ್ಸ್ ಎಲ್ಲ ವೆಜಿಟೇಬಲ್ಸ್ ಸಿಗುತ್ತಲ್ಲ ಅದನ್ನು ಸೇವನೆ ಮಾಡ್ತಾ ಬನ್ನಿ. ಅದೇ ಥರ ನಿಮ್ಮ ಆಹಾರದಲ್ಲಿ ಸಾಲ್ಟ್ ಮತ್ತು ಶುಗರಿನ ಅಂಶವನ್ನು ಕಡಿಮೆ ಮಾಡ್ತಾ ಬನ್ನಿ. ಶುಗರ್ ಅಂತೂ ಬಿಡೋದೇ ಬೆಟರ್ ಅಂತ ನಾನು ಹೇಳ್ತೀನಿ. ಶುಗರ್ ಬದಲಾಗಿ ನೀವು ಬೇಕಂದರೆ ಬೆಲ್ಲವನ್ನು ಯೂಸ್ ಮಾಡ್ಬೋದು. ಸಾಧ್ಯ ಆದಷ್ಟು ಸಾಯಂಕಾಲ ಬೇಗ ಊಟ ಮಾಡಿ, ನೈಟ್ ಲೇಟಾಗಿ ಊಟ ಮಾಡಲಿಕ್ಕೆ ಹೋಗಬೇಡಿ. ಸಾಧ್ಯ ಆದರೆ ಏಳು ಗಂಟೆ ಒಳಗಡೆನೆ ನೈಟ್ ಡಿನ್ನರ್ನನ್ನು ಮುಗಿಸ್ಕೊಂಡ್ಬಿಡಿ. ಯಾಕಂದರೆ ಲೇಟಾಗಿ ತಿನ್ನೋದ್ರಿಂದ ಅದು ನಿಮಗೆ ಸರಿಯಾಗಿ ಡೈಜೆಷನ್ ಆಗೋದಿಲ್ಲ. ಎರಡನೇದು ಬಂದುಬಿಟ್ಟು ಸಾಕಷ್ಟು ನೀರನ್ನು ಕುಡೀರಿ. ಒಂದು ದಿನಕ್ಕೆ ಈ ಕಡಿಮೆ ಅಂದರೂ ಕೂಡ ಎರಡೂವರೆಯಿಂದ ಮೂರು ಲೀಟ್ರ್ ನೀರು ಕುಡಿಬೇಕು. ಈಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಯ್ತಲ್ಲ, ಇನ್ಮೇಲಂತೂ ಮಿನಿಮಮ್ ಮೂರು ಲೀಟರ್ ಆದರೂ ನೀರು ಕುಡಿಲೇಬೇಕು. ಅದು ನಮ್ಮ ದೇಹದ ಅವಶ್ಯಕತೆಗೆ ಅನುಗುಣವಾಗಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣವೇ ನೀರು ಕುಡಿಯುವಂತಹ ಅಭ್ಯಾಸವನ್ನು ರೂಢಿ ಮಾಡಿಕೊಳ್ಳ್ರಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಉಗುರು ಬಿಸಿ ಇರೋ ನೀರನ್ನು ಪ್ರತಿದಿನ ಕುಡಿತಾ ಹೋಗೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಹೆಲ್ಪ್ ಬೆನ್ ಹೆಲ್ತ್ ಬೆನಿಫಿಟ್ಸ್ ತುಂಬ ಸಿಗುತ್ತೆ. ಮೂರನೇದು ಬಂದುಬಿಟ್ಟು ವಾಕಿಂಗ್ ಮತ್ತು ಯೋಗ. ದಿನಕ್ಕೆ ನಾವು ಕನಿಷ್ಠ ಪಕ್ಷ ಮೂವತ್ತು ನಿಮಿಷನಾದರೂ ವಾಕಿಂಗ್ ಮಾಡಬೇಕು. ಈಗ ಎಲ್ಲ ಮಹ ಮಹಿಳೆಯರಿಗೂ ಕೂಡ ಅಥವಾ ಎಲ್ರಿಗೂ ಕೂಡ ಯೋಗ ಮಾಡಲಿಕ್ಕೆ, ಎಕ್ಸಸೈಸ್ ಮಾಡಲಿಕ್ಕೆ ಟೈಮ್ ಇರಲ್ಲ. ಕೆಲವೊಂದಿಷ್ಟು ಜನ ಉದ್ಯೋಗಕ್ಕೆ ಹೋಗ್ತಾ ಇರ್ತಾರೆ. ಅಂಥವರೆಲ್ಲ ಏನು ಮಾಡಬೇಕಂದ್ರೆ ನಿಮ್ಮ ಡೈಲಿ ರುಟೀನ್ಸ್, ಮನೆ ಕೆಲಸವನ್ನೇ ನೀವು ಮಾಡಿಕೊಂಡು ನೀವು ನಿಮ್ಮ ನಿಮ್ಮ ಡ್ಯೂಟಿ ಮಾಡ್ಬೋದು. ನೀವು ಮನೆ ಕೆಲಸ ಮಾಡಿದರೆ ನಿಮಗೆಲ್ಲ ಯೋಗ, ಎಕ್ಸಸೈಸ್ ಎಲ್ಲ ಅದರಲ್ಲೇ ಬಂದ್ಬಿಡತ್ತೆ. ನೀವು ಕನಿಷ್ಠ ಪಕ್ಷ ಮೂವತ್ತು ನಿಮಿಷನಾದರೂ ಪ್ರತಿದಿನ ವಾಕ್ ಮಾಡಬೇಕು. ಅದೇ ಥರ ಯೋಗ, ಸಾಧ್ಯ ಆದರೆ ಯೋಗ ಮಾಡಿ, ಆಗದೆ ಹೋದರೆ ನಿಮ್ಮ ಮನೆ ಕೆಲಸನ ನೀವೇ ಮಾಡಿ. ಸೊ ನಿಮ್ಮ ಮನೆ ಕೆಲಸ ನೀವು ಮಾಡೋದ್ರಿಂದ ನಿಮ್ಗೆ ಬೆನಿಫಿಟ್ಸ್ ಜಾಸ್ತಿ ಇದೆ. ಮೇನ್ ಹೆಲ್ತ್ ಬೆನಿಫಿಟ್ಸ್ ಇದೆ, ಅದೇ ಥರ ಲೇಬರ್ ಖರ್ಚು ಕೂಡ ಉಳಿಸ್ಕೊಳ್ಬೋದು. ಅದೇ ಥರ ಎಕ್ಸಸೈಸ್ ಕೂಡ ಮಾಡಿ. ಮತ್ತು ಹೆಚ್ಚು ಹೊತ್ತು ಕೂತ್ಕೊಳ್ಳೋದನ್ನು ತಪ್ಪಿಸಿ ಹೇಗಾದರೂ ಮಾಡಿ.
ಫೋರ್ತ್ ಪಾಯಿಂಟ್ ಬಂದುಬಿಟ್ಟು quality sleep equal to good health. ಒಬ್ಬ ಮನುಷ್ಯ ಪ್ರತಿದಿನ ಒಂದು ದಿನಕ್ಕೆ ಆರರಿಂದ ಏಳು ಗಂಟೆ ನಿದ್ದೆ ಮಾಡಲೇಬೇಕು. ಅದೇ ಥರ ಮಕ್ಕಳಾದರೆ ಮಿನಿಮಮ್ ಏಯ್ಟ್ ಅವರ್ಸ್ ಅವ್ರಿಗೆ ನಿದ್ದೆ ಮಾಡಿಸ್ಬೇಕು. ಮಕ್ಕಳಾಗಲಿ ಅಥವಾ ದೊಡ್ಡವರಾಗಲಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾರೆ ಅವ್ರ ಹೆಲ್ತ್ ಅಷ್ಟು ಚೆನ್ನಾಗಿರುತ್ತೆ. ಫಿಫ್ತ್ ಪಾಯಿಂಟ್ ಬಂದು ಪರ್ಸ್ನಲ್ ಹೆಲ್ತ್ ಕೇರ್ನನ್ನು ಮಾಡಬೇಕು. ಯಾವಾಗಲೂ ನಮ್ಮ ನಮ್ಮ ಮನಸ್ಸನ್ನು ಒತ್ತಡಕ್ಕೆ ಒಳಗಾಗದೇ ಇರೋ ಹಾಗೆ ನಾವು ನೋಡ್ಕೋಬೇಕು. ಅಂದರೆ ಮನಸ್ಸಲ್ಲಿ ಏನಾದರೂ ದುಗುಡ ಇದ್ದರೆ ಅಥವಾ ವರ್ಕ್ ಸ್ಟ್ರೆಸ್ ಏನಾದರೂ ಇದ್ದರೆ ಮೆಡಿಟೇಷನನ್ನು ಮಾಡಿ. ಅದೇ ಥರ ಬ್ರೀತಿಂಗ್ ಎಕ್ಸಸೈಸ್ನನ್ನು ಮಾಡಿ. ನಿಮಗೇನಾದರೂ ಬೇಜಾರಾದರೆ ಇನ್ನೊಬ್ಬರ ಹತ್ರ ನಿಮ್ಮ ಕಷ್ಟಗಳನ್ನ ಅಥವಾ ನಿಮ್ಮ ಫೀಲಿಂಗ್ಸ್ನನ್ನು ಶೇರ್ ಮಾಡ್ಕೊಳ್ಳಿ ನಿಮ್ಮ ಹತ್ರದವ್ರ ಹತ್ರ. ಈ ಥರ ಮಾಡೋದ್ರಿಂದ ನಿಮಗೆ ಮನಸ್ಸಿಗೆ ರಿಲೀಫ್ ಅನಿಸುತ್ತೆ, ಮೈಂಡ್ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ. ಸಾಧ್ಯ ಆದಷ್ಟು ಡೈಲಿ ಫಿಫ್ಟೀನ್ ಮಿನಿಟು ಮೆಡಿಟೇಷನನ್ನು ಮಾಡಿ. ಆರನೇ ಟಿಪ್ಸ್ ಬಂದು ಮೊಬೈಲ್ ಮತ್ತು ಟಿ ವಿಗೆ ಒಂದು ಟೈಮ್ನನ್ನು ಲಿಮಿಟ್ ಮಾಡಿ. ಇನ್ ಇಷ್ಟೇ ಸಮಯ ನಾವು ಮೊಬೈಲ್ ಮತ್ತು ಟಿ ವಿನನ್ನು ನೋಡಬೇಕು ಅಂತ ನಿಮ್ಮನ್ನು ನೀವೇ ಕಂಟ್ರೋಲ್ ಮಾಡ್ಕೋಬೇಕು. ಸೊ ಹಾಗಾಗಿ ಮೊಬೈಲ್ ಒಂದು ದಿನಕ್ಕೆ ಒನ್ ಅವರ್ ಅಥವಾ ಹಾಫ್ ಆ್ಯನ್ ಅವರ್ ಅಂತ ನೀವೇ ಟೈಮ್ನನ್ನು ಲಿಮಿಟ್ ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿ. ಇಲ್ಲ ನೋಡೋದು ಬಿಡೋದು ಒಳ್ಳೆಯದು, ಬಟ್ ಬಿಡೋಕ್ಕಾಗಲ್ಲ ಈಗಿನ ಜನ್ರೇಷನಿಗೆ. ಸೊ ಹಾಗಾಗಿ ಒಂದು ಟೈಮ್ನನ್ನು ಲಿಮಿಟ್ ಮಾಡ್ಕೊಳ್ಳಿ. ಸೆವೆನ್ ಪಾಯಿಂಟ್ ಬಂದುಬಿಟ್ಟು regular health checkup. B P, sugar, thyroid ಚೆಕಪ್ನನ್ನು ನಾವು ಅವಾಗವಾಗ ಮಾಡ್ಕೊ ಮಾಡಿಸ್ಕೊಳ್ತಾ ಇದ್ದರೆ ನಮ್ಮ ದೆ ನಮ್ಮ ಕಂಡೀಷನ್, ನಮ್ಮ ದೇಹದ ಕಂಡೀಷನ್ ನಮಗೆ ಗೊತ್ತಿರತ್ತೆ. ಅದೇ ಥರ ಡೆಂಟಲ್, I checkup ಕೂಡ ವರ್ಷಕ್ಕೆ ಒಮ್ಮೆನಾದರೂ ನಾವು ಮಾಡಿಸ್ಲೇಬೇಕು. ಏಯ್ತ್ ಪಾಯಿಂಟ್ ಬಂದುಬಿಟ್ಟು ಸನ್ಲೈಟ್ ಮತ್ತು ವಿಟಮಿನ್ ಡಿ. ನಮಗೆ ವಿಟಮಿನ್ ಡಿ ಸಿಗೋದು ಸನ್ ಸನ್ಲೈಟಲ್ಲಿ. ಸೊ ಆದಷ್ಟು ನಾವು ಮಾರ್ನಿಂಗ್ ಮತ್ತು ಸಾಯಂಕಾಲ morning five to eight to nine ಓ ಕ್ಲಾಕ್ವರೆಗೂ ಏನು ಬಿಸಿಲು ಬೀಳುತ್ತಲ್ಲ ಆ ಬಿಸಿಲನ್ನು ಕಾಯಿಸಬೇಕು. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ ಪ್ರತಿದಿನ ನಾವು ಆ ಸನ್ಲೈಟ್ನನ್ನು ತೊಗೊಳ್ಬೇಕು. ಅಥವಾ ನಿಮ್ಗೆ ಆ ಸಮಯ ಸಿಗದೆ ಹೋದರೆ ಸಾಯಂಕಾಲ ಫೋರ್ ನಂತರ ಏನು ಬರುತ್ತಲ್ಲ ಬಿಸಿಲು, ಎಳೆ ಬಿಸಿಲು ಅಂತ ಕರಿತೀವಿ ನಾವು, ಆ ಬಿಸಿಲನ್ನು ಬಡಿಸ್ ಇದರಿಂದ ನಮಗೆ ವಿಟಮಿನ್ ಡಿ ಹೇರಳವಾಗಿ ಸಿಗತ್ತೆ. ಒಂಬತ್ತನೇದು ಬಂದುಬಿಟ್ಟು ನೈನ್ತ್ ಒನ್ ಬಂದುಬಿಟ್ಟು ಬ್ಯಾಡ್ ಹ್ಯಾಬಿಟ್ನನ್ನು ಬಿಡಿ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಂದ ಯಾರಿಗೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಇದೆಯೋ ಅವೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ನನ್ನು ಬಿಟ್ಬಿಟ್ಟು ಈ ಟೈಮ್ ನಿಮಗೆ ನಿಮ್ಮ ಜೀವನದ ಬದಲಾವಣೆಯನ್ನು ತರುತ್ತೆ. ನಿಮ್ಮ ಜೀವನದಲ್ಲಿ ನೀವೇನಾದರೂ ಉತ್ತಮರಾಗಿ ಬದಲಾಗಬೇಕು ಅಥವಾ ಒಳ್ಳೆಯ ಪಾಸಿಟಿವಿಟಿ ಕಡೆ ನೀವು ಬದಲಾಗಬೇಕು ಅನ್ನೋದಾದರೆ ಮೊದಲು ನಿಮ್ಮ ಹ್ಯಾಬಿಟ್ಸ್ನನ್ನು ಬದಲಾಯಿಸ್ಕೊಳ್ಳಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಅವರೆಲ್ಲ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ಲೈಕ್, ಕಮೆಂಟ್ ಮಾಡಿ. Thank you so much.